ನಮಸ್ಕಾರ ಸ್ನೇಹಿತರೆ, ನಾವು ಬಂದಿರೋದು ಇವತ್ತು ಬಸವೇಶ್ವರ ಆಟೋ ಕನ್ಸಲ್ಟೆನ್ಸಿ ಅಂತ. ಇಲ್ಲಿ ಎಲ್ಲ ಥರದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಸಿಗುತ್ತವೆ. ಇದರ ಪೂರ್ತಿ ಡೀಟೇಲ್ಸ್ ಹಾಗೂ ಮಾಹಿತಿಯನ್ನು ಸರ್ಗಳ ಕೇಳೋಣ. ಸರ್, ನಿಮ್ಮ ಹೆಸರು ಸರ್?
ಬಸ್ಸು ಅಂತ ಸರ, ಬೆಳಗಾಂ ಡಿಸ್ಟಿಕ್ ರೀ, ಗೋಕಾಕ್ ತಾಲೂಕ, ಗೋಕಾಕ್ ನೇರ್ ಸರ್, ನಾಲ್ಕದಿಂದ ಹಾಂ ಘಟಪ್ರಭಾ ರೋಡ್.
ಬಸವ ಸರ್ ಅಂತ. ಸರ್, ಇದರ ಗೋಕಾಕ್ ನಾಲ್ಕ ಗೋಕಾಕ್ ನಾಲ್ಕ ನಂಬರ್ ಒನ್ ನೋಡ್ಬೋದು ಸ್ನೇಹಿತರೆ.
ಹಾಂ,
ಸರ್, ಇದು ಇನ್ಸೂರೆನ್ಸ್ ಲೋನು ಯಾವ್ಯಾವ
ಇನ್ಶೂರೆನ್ಸ್ ಸರ ಲೋನ್ಗೆ ಬೇ ಸರ್ ವಿಶೇಷ ಸರ್, ಯಾವ ಲೋನ್ ಮೇಲೆ ಸಿಗಂಗಿಲ್ಲ ರೀ. ಒಂದಿಷ್ಟು ಗಾಡಿ ಲೋನ್ ಮೇಲೆ ಕೊಡ್ತಾವೆ, ಒಂದಿಷ್ಟು ಗಾಡಿ ಲೋನ್ ಮೇಲೆ ಇಲ್ಲ ರೀ. ಯಾಕಂದ್ರೆ ಒಂದಿಷ್ಟು ಡಾಕ್ಯುಮೆಂಟ್ ಏನಾಕೈತಿ ಸ್ವಲ್ಪ ಲೇಟಾಗಿ ಬರ್ತಿರ್ತಾವೆ. ಆಮೇಲೆ ಒಂದಿಷ್ಟು ಗಾಡಿಗಳು ಸರ್ ಅದರ ಸ್ಟೇಟದ ಇರ್ತಾವೆ. ಒಂದಿಷ್ಟು ಸರ್ ಯಾವ ಈ ಸರ್ ಲೋಕಲ್ ಗಾಡಿ ಯಾವ ಇರ್ತಾವೆ ಸ್ವಲ್ಪ ಲೋನಿಗೆ ಅನುಕೂಲ ಆಗುತ್ತೆ, ಅದನ್ನು ಲೋನಿಗೆ ಅನುಕೂಲ ಮಾಡ್ಕೊಡ್ತೀವಿ. ಇದೇ ಗಾಡಿ ಅಂತ ಲೋನಿಗಿಲ್ಲ. ಹಾಂ, ಅಂದ್ರೆ ಒಂದಿಷ್ಟು ಗಾಡಿಗಳು ಅಷ್ಟೇ.
ಅಂದರೆ ಹೊಸ ಗಾಡಿಗೆ ಏನು ಕಡಿಮೆ ಹೆಚ್ಚು ಯಾವ ರೀತಿ ಲೋನ್ ಆಗುತ್ತೆ ಅಂತ?
ಅಂದ್ರೆ ಸರ್ ಇದು ಮಾಡಲ್ ಮೇಲೆ, ಮಾಡಲ್ ಮಾಡಲ್ ಮೇಲೆ ಮಾಡಲ್ ಮೇಲೆ ರೀ. ಆಮೇಲೆ ರೈತರದ ಸಿಬಿಲ್ ಹೆಂಗಿರುತ್ತೆ ಹಂಗೆ ಇದು ಅಷ್ಟು ಅನುಕೂಲ ಸರ್. ಲೋನ್ ಅಂದ್ರೆ ಸರ್ ಈಗ ನಮ್ಮ ಹಿಂಗೆ ಸರ್, ಯಾಕಂದ್ರೆ ಎಲ್ಲ ಗಾಡಿ ಲೋನ್ ಅಂತ ಕೊಡಂಗಿಲ್ಲ ರೀ.
ಇಲ್ಲ ಇಲ್ಲ
ಒಂದಿಷ್ಟು ಅಂದ್ರೆ ಯಾವ ಯಾವ ಡಾಕ್ಯುಮೆಂಟ್ ಕೈಯಾಗ ಇರ್ತಾವಲ್ಲ ರೀ. ಯಾಕಂದ್ರೆ ಈ ಫೈನಾನ್ಸಲ್ಲಿ ಸ್ವಲ್ಪ ಅವು ಪ್ರಾಬ್ಲಮ್ ಆಗಬಾರ್ದು, ಅವ್ರಿಗೂ ಪ್ರಾಬ್ಲಮ್ ಅನ್ನೋ ಗಾಡಿಗೂ ಇದ್ದಿದ್ದಿಲ್ಲ ಸ್ವಲ್ಪ ಲೋನ್ ಕೊಡ್ತಾರೆ, ಉಳಿದ ಗಾಡಿ ಲೋನ್ ಕೊಡಂಗಿಲ್ಲ. ಸ್ವಲ್ಪ ಡಾಕ್ಯುಮೆಂಟ್ ಲೇಟ್ ಆಗೋ ಇರ್ತಾವೆ ರೀ, ಹಿಂಗಾಗಿ ಲೋನಿಗೆ ಸ್ವಲ್ಪ ಸ್ಪೆಷಲಿಸ್ಟ್ ಕಮ್ಮ.
ಸ್ನೇಹಿತರೆ, ಸರ್ಗಳದ ಒಂದು ಕೋರಿಕೆ ಇದೆ, ಯಾರು ಅನಾವಶ್ಯಕವಾಗಿ ಕಾಲ್ ಮಾಡಬೇಡಿ ನಿಮ್ಗೆ ಗಾಡಿ.
ಯಾವ ಸರ್? ಹಾಂ, ಎಕ್ಸಾಕ್ಟ್ ಸರ್, ಯಾರೇ ಗಾಡಿ ಬೇಕಾಗಿರ್ತೈತಿಲ್ಲ ಅವ್ರು ಕಾಲ್ ಮಾಡ್ರಿ. ಈಗ ಸುಮ್ಮ ಅನಾವಶ್ಯಕವಾಗಿ ಯಾರು ಗಾ ಅಂದ್ರೆ ಮೊಬೈಲ್ ನಂಬರ್ ಕಾಲ್ ಮಾಡಿ ಸುಮ್ಮ ಫೋಟೋ ಹಾಕ್ರಿ ಹಂಗೆ ಹಿಂಗೆ ಅಂತ ಫೋಟೋ ಅಂತೂ ಹಾಕಕ್ಕೆ ಬರಂಗಿಲ್ಲ ಸರ್. ಗಾಡಿಗಳು ಈಗ ಇದ್ದಿದ್ದು ಗಾಡಿಗಳು ಸರ್ ಇನ್ನೊಂದು ತಿಂಗಳು ಗಾಡಿ ಇರಂಗಿಲ್ಲ ರೀ. ಅದು ಯಾಕಂದ್ರೆ ನೀವು ಯೂಟ್ಯೂಬ್ ವಿಡಿಯೋ ಈಗ ನೋಡ್ಬೋದು, ಇನ್ನೊಂದು ತಿಂಗಳು ಬಿಟ್ಟು ನೋಡ್ಬೋದು. ಅವಾಗ ಆ ಗಾಡಿ ಇತ್ತಂತೇಳಿ ಯಾರು ಕ್ವಶನ್ ಮಾಡಕ್ಕೆ ಹೋಗ್ಬಾರ್ದು. ಗಾಡಿ ಅಂತೂ ಇರ್ತಾವೆ, ಸ್ಟಾಕ್ ಇರ್ತಾವೆ, ಬಟ್ ಅದ ಗಾಡಿ ಇರ್ತದೆ ಅಂತ ನೋಡಕ್ಕೆ ಬರಂಗಿಲ್ಲ. ಇರ್ಬೋದು, ಇಲ್ದೇನೆ ಇರ್ಬೋದು.
ಹಾಗಾದ್ರೆ ಸ್ನೇಹಿತರೆ, ಇವತ್ತಿನ ಗಾಡಿನ ಸ್ಟಾರ್ಟ್ ಮಾಡೋಣ ನೋಡಿ ಸರ್. ಈ ಜಾಯಿಂಟರ್ ಸರ್
ಇದು sir five two one zero ರೀ, ಎರಡು ಸಾವಿರದ ಇಪ್ಪತ್ತೆರಡು ಹನ್ನೆರಡು ತಿಂಗಳು ಇಪ್ಪತ್ತ್ಮೂರು ರಿಜಿಸ್ಟ್ರೇಷನ್ ರೀ.
ಫೈವ್ ಹಾಂ,
ಎಂಟು ಲಕ್ಷ ರೂಪಾಯಿ ಆಯ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಗೈತೆ. ಹಾಂ, ಫುಲ್ ಕಂಡೀಷನ್ ಗಾಡಿ ಸರ್, ಫಸ್ಟ್ ಓನರ್ ಗಾಡಿ.
ಫಸ್ಟ್ ಎಲ್ಲ ನಿಮ್ಮಲ್ಲಿ ಯಾವ ಫಸ್ಟ್ ಓನರ್ ಇರ್ತಾವ್ರೆ, ಸೆಕೆಂಡ್ ಓನರ್ ಇರ್ತಾವೆ
ಹನ್ನೊಂದು ನೂರು ತಾಸು ಸರ್. ಫಸ್ಟ್ ಓನರ್ ಇರ್ತಾವೆ, ಸೆಕೆಂಡ್ ಓನರ್ ಇರ್ತಾವೆ, ತರ್ಡ್ ಓನರ್ ಇರ್ತಾವೆ, ಅದೆಲ್ಲ ಓನರ್ ಹೇಳ್ಕೊತಾವೆ.
ಸರ್? ನೆಕ್ಸ್ಟ್ ಗಾಡಿ ಸರ್?
ಇದು sir five nine five sir, Turbo Mahindra Turbo ಎರಡು ಸಾವಿರದ ಹದಿನೈದು ಎಂಟು ಹದಿನಾರು. ಇದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹಾಕನ್ ಸರ್, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ. ಗುಡ್ ಕಂಡೀಷನ್ ಗಾಡಿ sir, power steering oil brake.
ಆಯ್ತು. ನೆಕ್ಸ್ಟ್ ಗಾಡಿ ಸರ್ ಇದು
ಇದು ಸರ್ ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತು ಎಂಟು ಇಪ್ಪತ್ತು ಸರ್, ಕುಬೋಟ ರೀ.
ಕುಬೋಟ
ನಲ್ವತ್ತೈದು ಎಚ್ ಪಿ ಸರ್ ಗಾಡಿ ರೀ ಅದು ಸರ್.
ನಲವತ್ತೈದು
ಅದರ್ ಸ್ಟೇಟ್ ಇರ್ತೈತೆ ರೀ. ಇದು ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹಾಕ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತೆ. ಇದು First owner ಗಾಡಿ, ತೊಗೊಳ್ಳೋ second owner.
ನೋಡ್ಬೋದು sir. First sir next ಗಾಡಿ ಸರ್.
ಇದು ಸರ್ ಎರಡು ಸಾವಿರದ ಹತ್ತು ಎಂಟು ಹನ್ನೊಂದು registration sir, five five three one zero ರೀ, ಕರ್ನಾಟಕ ರಿಜಿಸ್ಟ್ರೇಷನ್ ರೀ, ಸೆಕೆಂಡ್ ಓನರ್ದಾಗ. ಇದನ್ನು ಸರ್ ಐದು ಲಕ್ಷ ರೂಪಾಯಿ ಆಗ್ತದೆ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ ರೀ. ಐವತ್ತೈದು ಎಚ್ ಪಿ ಗಾಡಿ.
ಗಾಡಿ ನೋಡ್ಬೋದು ಸ್ನೇಹಿತರೆ, ಕಂಡೀಷನ್ ಯಾವ ರೀತಿ ಇದೆ ಅಂತ.
ಇಲ್ಲಿ ಎಲ್ಲ ಥರ ಗಾಡಿಗಳು ಕಂಡೀಷನಲ್ಲಿ ಇರ್ತವೆ ಸ್ನೇಹಿತರೆ. ನೀವು ಒಂದು ಸಲ ಒಂದು ವಿಸಿಟ್ ಕೊಟ್ಟು ನಿಮ್ಮ ಗಾಡಿ ಟ್ರಯಲ್ ನೋಡಿ ನಿಮ್ಗೆ ಇಷ್ಟ ಆದರೆ ಬಯಟ ಕೂತು ವ್ಯವಹಾರ ಮಾಡಿ ನೋಡ್ಬೋದು ಸ್ನೇಹಿತರೆ. ಆದರೆ ಇದು ಲೊಕೇಶನ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗೋದು. ಅದೇ ರೀತಿ ಅನಾವಶ್ಯಕವಾಗಿ ಕಾಲ್ ಮಾಡಬೇಡಿ ಓನರ್ಗೆ. ನಿಮ್ಮ ಗಾಡಿ ಇಷ್ಟ ಆದ ಬೇಕಾದರೆ ಮಾತ್ರ ಕಾಲ್ ಮಾಡಿ. ಬನ್ನಿ ಸರ್, ಇವತ್ತಿನ ನೆಕ್ಸ್ಟ್ ಗಾಡಿ ಸರ್ ನೀವೆಲ್ಲದು?
ಎರಡು ಸಾವಿರದ ಇಪ್ಪತ್ತೊಂದು ಸರ, ಆರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತೇನೆ ರೀ, ಇನ್ನೂ ಕಮ್ಮಿ ಆಕೈತಿ.
ಹಾಂ ರೀ. ಇನ್ನೂ ಕಮ್ಮಿ
ಐವತ್ತೈದು ಎಚ್ ಪಿ ಗಾಡಿ ಸರ, ಫಸ್ಟ್ ಓನರ್ ಗಾಡಿ.
ಐವತ್ತೈದು ಐವತ್ತೈದು ಸರ್.
ಹಾಂ
ಸರ್ ಇದು ಮಹೀಂದ್ರ ಅಂತ ಇದು ಸರ್.
ಇದು ಸರ್, ಇದು ಎರಡು ಸಾವಿರದ ಹದಿನೈದಿಂದ ಹದಿನಾರು ರೀ. ಇದು ನಾಲ್ಕು ಇಪ್ಪತ್ತು ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತಿ. ಇದು ಐವತ್ತು ಎಚ್ ಪಿ ಗಾಡಿ sir, power steering oil brake.
ಇದು ಐವತ್ತೈದು ಪುನಃ ಸರ್.
ಹಾಂ
ಸರ್ ನೆಕ್ಸ್ಟ್ ಗಾಡಿ ಸರ್ ಇದು
ಇದು ಸರ್ ಎರಡು ಸಾವಿರದ ಹತ್ತೊಂಬತ್ತು ರೀ, ಹತ್ತೊಂಬತ್ತೆಂಟು ಇಪ್ಪತ್ತು ರಿಜಿಸ್ಟ್ರೇಷನ್ ಸರ, ಫಸ್ಟ್ ಓನರ್ ಗಾಡಿ ರೀ.
ಹಾಂ ಹಾಂ
ಆಮೇಲೆ ಟೈರು ಚಲೋ ಐತ್ರಿ. ಇದು ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೇಳ್ತೇನೆ ಸರ, ಇನ್ನೂ ನೆಗೋಷಿಯಬಲ್ ಆಕೈತಿ ರೀ.
ಹಾಂ ಇನ್ನೂ ಇನ್ಶೂರೆನ್ಸ್ ಐತೆ ಕೊಡೋಣ.
ಇದು ಇನ್ಶೂರೆನ್ಸ್ ಐತೆ, ಇನ್ಶೂರೆನ್ಸ್ ರನ್ನಿಂಗ್ ಐತಿ
ನೋಡ್ಬೋದು ಸ್ನೇಹಿತರೆ, ಇದು ನೀವು ಎಲ್ಲ ಕಂಡೀಷನು ಗಾಡಿದು. ಸರ್ ನೆಕ್ಸ್ಟ್ ಗಾಡಿ ಸರ್ ಇದು ಐಸರ್ ಕಾಣ್ತಾ ಇದೆ. ಐಸರ್ ಹೇಳಿ ಸರ್.
ಸರ್. ಇದು ಟೂ ತೌಸಂಡ್ ಟ್ವೆಂಟಿ ಒನ್ ರೀ.
ಎರಡು ಸಾವಿರದ ಇಪ್ಪತ್ತೊಂದು ಮಾಡೋದು, ನಲ್ವತ್ತೈದು.
ಇದು ನಲವತ್ತೈದು ಎಚ್ ಪಿ ಗಾಡಿ ಸರ, ಫಸ್ಟ್ ಓನರ್ ಗಾಡಿ ರೀ, ತೊಗೊಳ್ಳೋ ಸೆಕೆಂಡ್ ಓನರ್ ರೀ. ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಜಿಸ್ಟ್ರೇಷನ್ ಆಗೈತೆ ರೀ.
ಹಾಂ,
ಇದು ಐದು ಹತ್ತು ಹೇಳ್ತೇನೆ ರೀ, ಇನ್ನೂ ನೆಗೋಷಿಯಬಲ್ ಆಕೈತಿ.
ಐದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ ಅಂತ ಸ್ನೇಹಿತರೆ, ನೋಡ್ಕೋಬೋದು
ನೆಗೋಷಿಯಬಲ್ ಸರ್. ಸ್ಟಾರ್ಟ್ ಮಾಡೋದು.
ಇದು. ಹಾಂ ಸರ್,
ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ, ಫಸ್ಟ್ ಓನರ್ ಗಾಡಿ ರೀ, ನಲವತ್ತೆಂಟು ಎಚ್ ಪಿ ಏರ್ಕೋಡ್ ಇಂಜಿನ್, ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳ್ತೀನಿ ಸರ್, ಇನ್ನೂ ನೆಗೋಷಿಯಬಲ್ ಆಗೈತೆ.
ಹತ್ತೊಂಬತ್ತು ಮಾಡಲ್ಲ ಸರ್. ಹಾಂ ರೀ, ನಾಲ್ಕು ಲಕ್ಷ ಅರವತ್ತು ಸಾವಿರ ಆಯ್ತು ಸರ್. ತಾಸರು ಅವರು ಏನು ಓಡಿದ ಮಾಹಿತಿ ಇದೆ ಸರ್?
ಹಾಂ ಸರ್, ಇರ್ತಾವೆ ಸರ್, ಚೊಕ್ಕಮ್ಮ ಸರ್, ಸಾವಿರ ಸಾವಿರ ಮೇಲೆ ಇರ್ತಾವೆ ಸರ್.
ಇರುತ್ತೆ, ಸಾವಿರ ಮೇಲೆ ಇರ್ತಾವೆ.
ಎಕ್ಸಾಕ್ಟ್ ಡಿಸ್ಟೆನ್ಸ್ ನೋಡ್ಕೋತಂದ್ರೆ ಲೇಟ್ ಆಕೈತೆ sir.
Okay okay sir.
ಇಪ್ಪತ್ತ್ಮೂರು ಸರ, ಏಳನೇ ತಿಂಗಳು ಸರ್ ಗಾಡಿ ರೀ, ಫಸ್ಟ್ ಓನರ್ ಗಾಡಿ.
First owner ರೀ, ಜಾಯಿಂಟ್ ಡೇರ್.
ಹಾಂ ಸರ್, ಇದು ಐವತ್ತೈದು ಎಚ್ ಪಿ ಕಟ್ಟಿಗೆ sir, C R D engine.
ಹಾಂ,
ಇದು ಒಂಬತ್ತು ಲಕ್ಷ ರೂಪಾಯಿ ಹೇಳ್ತೀನಿ ಸರ್.
ಒಂಬತ್ತು ಲಕ್ಷ ರೀ.
ಹಾಂ, ಇನ್ನೂ ಸರ್ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಕೈತೆ. ಇನ್ನು ಇದು ಒಂದು ವರ್ಷ ಇನ್ಶೂರೆನ್ಸ್ ಐತೆ ಎಲ್ಲ ಐತೆ ಸರ್.
ಚಲೋ ಸರ್. ಗಾಡಿದ ಅಂದಾಜು ಎಷ್ಟು ಎಷ್ಟು ಅವರ್ ಆಗಿರ್ಬೋದು ಸರ್?
ಸರ್ ಇದು ಹನ್ನೊಂದು ನೂರ ಹತ್ತು ಚಿಲ್ಲರೆ ಐತೆ ಸರ್, ಹನ್ನೊಂದು ನೂರ ಹಾಂ ಸಾವಿರದ ನೂರ ಹತ್ತು ಅವರ್ಸ್ ಆಗೈತೆ ಸರ್.
ಹನ್ನೊಂದರ ಹತ್ತು, ಸಾವಿರದ ನೂರ ಹತ್ತು.
ಐವತ್ತೈದು ಎಚ್ ಪಿ ಸರ್ ಗಾಡಿ, C R D engine.
ಸರಿ
ದಯವಿಟ್ಟು ಸರ್ ನಿಮ್ಮ ಕಳ
ಸರ್ದೊಂದು ಮನವಿ ಅಂದ್ರೆ ರಿಕ್ವೆಸ್ಟ್ ಇದೆ ಸ್ನೇಹಿತರೆ, ನೋಡ್ಬೋದು.
ರಿಕ್ವೆಸ್ಟ್ ಸರ್, ಸರ್ ನನ್ನ ಕಡೆಯಿಂದ ಸರ್ ಒಂದು ರಿಕ್ವೆಸ್ಟ್ ರೀ, ಅನಾವಶ್ಯಕವಾಗಿ ಸರ್ ಯಾರು ಕಾಲ್ ಮಾಡೋಕೆ ಹೋಗ್ಬೇಡ್ರಿ ಸರ್. ಗಾಡಿ ಬೇಕಾದವ ಸರ್, ಬೇಕಂತಂದಿತ್ತರ ಸರ್ ಅಷ್ಟು ಕಾಲ್ ಮಾಡಿರಿ, ಮಾಹಿತಿ ತಗೋರಿ. ಆಮೇಲೆ ಫೋಟೋನು ಸರ್ ಕಳ್ಸೋಕ್ಕಾಗಂಗಿಲ್ಲ ರೀ. ಲೊಕೇಶನ್ ಅಂತೂ ಸರ್ ಅವ್ರು ಇವ್ರದ್ರ ಹಾಕಿರ್ತಾರ. ಇನ್ನೊಂದು ಸರ್ ಏನಂದ್ರೆ ಎಲ್ಲ ಗಾಡಿ ಸರ್ ಲೋನ್ ಮಾಡಿ ಕೊಡೋಕ್ಕಾಗಂಗಿಲ್ಲ ರೀ. ಒಂದಿಷ್ಟು ಸರ್ ಯಾವ ಸರ್ ನಮಗೆ ಡಾಕ್ಯುಮೆಂಟ್ ಯಾವ ನಮ್ಮ ಕೈಯಲ್ಲಿ ಇರ್ತಾವೆ ಸರ್, ಯಾವ ಸ್ವಲ್ಪ ಲಘು ಡಾಕ್ಯುಮೆಂಟ್ ಬರುತ್ತೆ ಸರ್ ಮಾತ್ರ ಲೋನಿಗೆ ಕೊಟ್ಟಿರ್ತೀವಿ, ಎಲ್ಲನೂ ಗಾಡಿ ಲೋನಿಗೆ ಕೊಡೋಕ್ಕಾಗಂಗಿಲ್ಲ ರೀ. ಆಮೇಲೆ ಸರ್ ಇನ್ನೊಂದು ಏನು ಮಾಹಿತಿ ಐತಂದ್ರೆ ರೀ, ಇವಾಗ ಇದ್ದಿದ್ದು ಗಾಡಿಗಳು ಸರ್, ಈಗ ನೀವು ಒಂದು ಈಗ ಒಂದು ನೀವು ಎಂಟು ಹತ್ತನ ಬಿಟ್ಟು ನೋಡ್ರೆ ನೋಡ್ರೆ ಆಗ್ಬೋದು, ಬೇಕಾದ್ರೆ ಒಂದು ತಿಂಗಳು ಬಿಟ್ಟು ನೋಡಿದ್ರೆ ಆಗ್ಬೋದು ಸರ್. ಆ ಗಾಡಿ ಇರ್ತಾವು ಇರಂಗಿಲ್ಲ ಸರ್, ಇರ್ಬೋದು ಇರ್ದೇನೆ ಇರ್ಬೋದು, ಬೇರೆ ಗಾಡಿ ಬಂದಿರ್ತಾವೆ ಸರ್ ಆ ಜಾಗಕ್ಕೆ, ಈ ಗಾಡಿ ಹೋಗಿರ್ತವೆ. ಸ್ವಲ್ಪ ದಯವಿಟ್ಟು ಸರ್ ಯಾರನ್ನು ಕನ್ಫರ್ಮ್ ಮಾಡ್ಕೋಬೇಕು ಹೇಳ್ಬೇಕು, ಸ್ವಲ್ಪ ಅನಾವಶ್ಯಕವಾಗಿ ಅವ್ರು ಕಾಲ್ ಮಾಡಬೇಡಿ.
ನಮಸ್ಕಾರ ಓಕೆ ಸರ್. ಸರ್, ಇನ್ನೊಂದು ಸಲ ಲೊಕೇಶನ್ ಅಟ್ಟು ಹೇಳಿಬಿಡಿ ಸರ್.
ಸರ್, ಇದು ಬೆಳಗಾಂ ಡಿಸ್ಟಿಕ್ ಸರ.
ಹಾಂ ಸರ್.
ಗೋಕಾಕ್ ತಾಲೂಕು ರೀ, ಗೋಕಾಕ್ ನಿಯರ್ ಸರ. ನಾಲ್ಕು ನಂಬರ್ ಒನ್ ರೀ, Ghataprabha road.
Ghataprabha road.
Ghataprabha road sir.
ಆಯ್ತು sir, thank you sir information ಕೊಟ್ಟಿದ್ದಕ್ಕೆ.
Okay sir.
Thank you sir.